ಬಂಧುಗಳೇ ನಮಸ್ತೆ. ಈ ಜಗತ್ತಿನ ವಸ್ತುಲೋಕದಲ್ಲಿ ಎಲ್ಲ ವಸ್ತುಗಳಲ್ಲೂ ಒಂದೊಂದು ಮಾಸ್ಟರ್ ಪೀಸ್ ವಸ್ತುಗಳು ಅಂತ ಇದ್ದೇ ಇರುತ್ತೆ. ಅದೇ ರೀತಿ ಇಡೀ ವಿಶ್ವದಲ್ಲೇ ಎಲ್ಲೂ ದರ್ಶನಕ್ಕೆ ಕಾಣದಂತ ಒಂದು ವಿಷ್ಣುವಿನ ವಿಶೇಷ ಮೂರ್ತಿಯ ಕುರಿತಂತೆ ಅಥವಾ ವಿಷ್ಣುವಿನ ಒಂದು ಮಾಸ್ಟರ್ ಪೀಸ್ ವಿಗ್ರಹದ ಕುರಿತಂತೆ ಇವತ್ತಿನ ವಿಡಿಯೋ. ಬಂಧುಗಳೇ, ಅದ್ಭುತಗಳನ್ನ ಹುಡುಕ್ತಾ ಹುಡುಕ್ತಾ ದೂರ ಪಯಣದ ಹಂಬಲದಲ್ಲಿ ನಮ್ಮ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥ ಅದೆಷ್ಟೋ ವಿಸ್ಮಯಗಳನ್ನ ನಾವು ಕಡೆಗಣಿಸ್ಬಿಟ್ಟಿದೀವಿ. ಅದೇ ರೀತಿ ವಿಷ್ಣುವಿನ ವಿಶೇಷ ರೂಪವುಳ್ಳ ಮೂರ್ತಿಗಳನ್ನ ನೋಡ್ಲಿಕ್ಕೆ ನಾವು ಅಯೋಧ್ಯೆಗೆ ಹೋಗ್ತೀವಿ, ಅಥವಾ ದ್ವಾರಕಾಗೆ ಹೋಗ್ತೀವಿ, ಅಥವಾ ತಿರುಪತಿಗೆ ಹೋಗ್ತೀವಿ, ಅಥವಾ ಉಡುಪಿಗೆ ಹೋಗ್ತೀವಿ, ಅಥವಾ ಇಸ್ಕಾನ್ ಟೆಂಪಲ್ಗಳಿಗೆ ಹೋಗ್ತೀವಿ. ಅಲ್ಲೆಲ್ಲೂ ಕಾಣಸಿಗದಂತ ಒಂದು ವಿಷ್ಣುವಿನ ವಿಶೇಷ ಮೂರ್ತಿಯ ಕುರಿತಂತೆ ಈ ವಿಡಿಯೋ. ಹಾಗಂತ ಈ ವಿಷ್ಣುವಿನ ದರ್ಶನ ಪಡಲಿಕ್ಕೆ ನೀವು ಬೇರೆ ಜಿಲ್ಲೆಗಳಿಗೋ ಅಥವಾ ಬೇರೆ ಯಾವುದೇ ರಾಜ್ಯಗಳಿಗೋ ಅಥವಾ ನಾರ್ತ್ ಇಂಡಿಯಾ ಸೈಡ್ಗೂ ಹೋಗ್ಬೇಕಾಗಿಲ್ಲ. ಇದು ಇರ್ತಕ್ಕಂಥದ್ದು ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ತಾಲೂಕಿನ ಧರ್ಮಭೂಮಿ ಎಂದು ಖ್ಯಾತಿಯಾಗಿರ್ತಕ್ಕಂಥ ಗುಡುಮಗಟ್ಟೆ ಗ್ರಾಮದ ಗಿರಿಯ ಮೇಲೆ ಇರ್ತಕ್ಕಂಥ ಗಿರಿ ರಂಗನಾಥ ಸ್ವಾಮಿ. ಹಾಗಾದ್ರೆ ಏನು ಈ ಮೂರ್ತಿಯ ವಿಶೇಷತೆಗಳು, ಯಾಕೆ ಈ ಮೂರ್ತಿ ಜಗತ್ತಿನ ಒಂದು ಮಾಸ್ಟರ್ ಪೀಸ್ ವಿಗ್ರಹ ಅನ್ಸ್ಕೊಂಡಿದೆ, ಹಾಗಾದ್ರೆ ಈ ಮೂರ್ತಿಯಲ್ಲಿರ್ತಕ್ಕಂಥ ಒಂದು ವಿಶೇಷ ಅಥವಾ ವಿಭಿನ್ನ ಗುಣಗಳಾದ್ರೂ ಏನು ಅಂತ ಅಂತೀರಾ? ಬನ್ನಿ ತಿಳ್ಕೊಳ್ಳೋಣ. ನೀವು ಜಗತ್ತಿನ ನಾನಾ ಕಡೆ ನೋಡಿರ್ತಕ್ಕಂಥ ವಿಷ್ಣುವಿನ ವಿಗ್ರಹದಲ್ಲಿ ಒಂದು ಸಾಮ್ಯತೆ ಇರುತ್ತೆ. ಅದೇನಂದ್ರೆ, ಯೌವನ ಅವಸ್ಥೆಯ ಮೀಸೆ ಇಲ್ಲದಂತ ಕೃಷ್ಣನ ಮೂರ್ತಿಗಳನ್ನೇ ನೀವು ಜಗತ್ತಿನ ಎಲ್ಲಾ ಕಡೆ ನೋಡಿರ್ತೀರ. ಆದ್ರೆ ಮೀಸೆ ಇರ್ತಕ್ಕಂಥ ಒಂದು ಏಕೈಕ ಕೃಷ್ಣನ ವಿಗ್ರಹವನ್ನ ನೋಡ್ಲಿಕ್ಕೆ ನೀವು ಈ ಧರ್ಮಭೂಮಿಗೆ ಬರಬೇಕಾಗುತ್ತೆ. ಮತ್ತು ಈ ಮೂರ್ತಿಯ ಇನ್ನೊಂದು ವಿಶೇಷತೆ ಅಂದ್ರೆ, ವಿಷ್ಣು ಮೋಹಿನಿ ಅವತಾರವನ್ನು ಅವತರಿಸಿದಾಗ ಆ ನಾಟ್ಯ ಗೆಜ್ಜೆಗಳನ್ನ ಧರಿಸಿರ್ತಾನಲ್ಲ, ಅದೇ ರೀತಿಯ ನಾಟ್ಯ ಗೆಜ್ಜೆಗಳನ್ನ ಧರಿಸಿದಂತ ವಿಷ್ಣುವಿನ ಮೂರ್ತಿಯನ್ನ ನೋಡ್ಬೇಕು ಅಂದ್ರೂ ನೀವು ಇದೇ ಜಾಗಕ್ಕೆ ಬರಬೇಕಾಗುತ್ತೆ. ನೀವು ಬೇರೆ ಎಲ್ಲಾ ಕಡೆ ನೋಡ್ತಕ್ಕಂಥ ವಿಷ್ಣುವಿನ ವಿಗ್ರಹದಲ್ಲಿ ಓಪನ್ ಏರ್ ಅಥವಾ ಬಿಚ್ಚು ಜಡೆ ಅಂತ ಇಲ್ಲಿಗೆ ಬಾಬ್ ಕಟ್ತಾ ಇರುತ್ತಲ್ಲ, ಆ ರೀತಿಯ ಜಡೆ ಉಳ್ಳ ವಿಷ್ಣುವನ್ನ ನೋಡಿರ್ತೀರಾ. ಆದ್ರೆ ಮೂರು ಜಡೆ ಉಳ್ಳಂತ ಒಂದು ವಿನ್ಯಾಸ ಮೂರ್ತಿಯನ್ನ ನೋಡ್ಬೇಕು ಅಂದ್ರೆ ನೀವು ಈ ಜಾಗಕ್ಕೆ ಮಾತ್ರ ಬರ್ಬೇಕಾಗತ್ತೆ. ಮತ್ತು ತನ್ನ ಹಸ್ತದಿಂದ ಲಿಂಗಕ್ಕೆ ಅಭಿಷೇಕವನ್ನ ಮಾಡ್ತಿರ್ತಕ್ಕಂಥ ಒಂದು ವಿಶೇಷ ವಿನ್ಯಾಸವುಳ್ಳ ಮೂರ್ತಿಯನ್ನ ನೀವು ಇಲ್ಲಿ ಮಾತ್ರ ನೋಡ್ಲಿಕ್ಕೆ ಸಾಧ್ಯ. ಇಲ್ಲಿ ಮುಂದೆ ಕಾಣ್ತಾ ಇರ್ತಕ್ಕಂಥ ಆ ಗುಮ್ಮಟಕಾರದ ಲಿಂಗು ತರ ಇದೆಯಲ್ಲ, ಅದು ಉದ್ಭವ ರಂಗನಾಥ ಸ್ವಾಮಿ. ಹಿಂದೆ ಕಾಣ್ತಾ ಇರ್ತಕ್ಕಂಥದ್ದು ಕೆತ್ತನೆ ಒಳಪಟ್ಟಿರ್ತಕ್ಕಂಥ ಒಂದು ರಂಗನಾಥ ಸ್ವಾಮಿ. ಹಾಗಂತ ಇದು ಕೆತ್ತನೆಗೆ ಒಳಪಟ್ಟಿದ್ದು 100-200 ವರ್ಷಗಳ ಹಿಂದೆ ಅಲ್ಲ, ಸುಮಾರು 700ರಿಂದ 800 ವರ್ಷಗಳ ಹಿಂದೆ ಚೋಳರ ಕಾಲದಲ್ಲಿ ಈ ಮೂರ್ತಿಯನ್ನ ಕೆತ್ತಲಾಗಿದೆ. ಇಲ್ಲಿ ಒಂದು ಸಣ್ಣ ಕಲ್ಲಿನ ಗುಡಿ ಇತ್ತು. ಆದರೆ ಇತ್ತೀಚೆಗೆ 2013ರಲ್ಲಿ ಇದಕ್ಕೆ ಒಂದು ಸುಂದರ ವಿನ್ಯಾಸವುಳ್ಳ ಗುಡಿಯನ್ನ ನಿರ್ಮಿಸಲಾಗಿದೆ. ಅಂದಿನಿಂದ ಇಂದಿಗೂ ಗಿರಿಯ ಮೇಲೆ ಪೂರ್ವಾಭಿಮುಖವಾಗಿ ನೆಲೆಸಿ ಗಿರಿಧಾಮವಾದಂತ ಈ ಗುಡುಮಗಟ್ಟೆಯನ್ನ ಸುಖ ಸಮೃದ್ಧಿಯಿಂದ ಕಾಯುತ್ತಿರುವಂತ ಈ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿಯ ದರ್ಶನವನ್ನ ನೀವು ಪಡೆದುಕೊಳ್ಳಿ. ನಿಮ್ಮ ಜೀವನದ ಅನುಭವದಲ್ಲಿ ಒಂದು ವಿಶೇಷ ವಿಷ್ಣುವಿನ ಮೂರ್ತಿಯ ದರ್ಶನವನ್ನ ಪಡೆದುಕೊಳ್ಳಿ ಎನ್ನುವುದೇ ನನ್ನ ಈ ವಿಡಿಯೋದ ಆಶಯ. ಧನ್ಯವಾದಗಳು.